ಬಳ್ಳಾರಿಯ ಹಾವಂಬಾವಿಯಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಿವಾಸದ ಎದುರು ರಾಜಶೇಖರ್ ಅನ್ನುವಂತಹ ಕಾಂಗ್ರೆಸ್ ಕಾರ್ಯಕರ್ತನನ್ನ ಕೊಂದವರು ಯಾರು? ಆತನ ಬೆನ್ನಿಗೆ ಗುಂಡನ್ನ ಇಳಿಸಿದ್ದು ಯಾರು? ಅದು ಪೊಲೀಸರ ಗುಂಡಲ್ಲ ಅನ್ನೋದನ್ನು ಖುದ್ದು S P, A D G P ಕೂಡ ಖಚಿತಪಡಿಸಿದ್ರು. ಆಲ್ಮೋಸ್ಟ್ ಭಾನುವಾರ ಆ ಗುಂಡು ಯಾರ ಗನ್ನಿಂದ ಸಿಡೀತು ಅನ್ನೋದು ಖಚಿತವಾಗಬಹುದು. ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ. ಆದರೆ ಈಗ ಮಹತ್ವದ ಸಾಕಷ್ಟು ವಿಡಿಯೋಗಳಲ್ಲಿ ಸಿಕ್ಕಿರುವಂತಹ ಒಂದು ಸಾಕ್ಷಿ, ಟರ್ಬನ್ ಸುತ್ತಿಕೊಂಡವರು ಫೈರ್ ಮಾಡಿರಬಹುದು ಅನ್ನುವಂತಹ ಗಂಭೀರ ಆರೋಪಗಳನ್ನು ಆ ಕಡೆ ಗಾಲಿ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು ಗಾಲಿ ಜನಾರ್ದನ್ ರೆಡ್ಡಿ, ಬಿ ಶ್ರೀರಾಮುಲು ಎಲ್ಲರೂ ಕೂಡ ಮಾಡ್ತಾ ಬಂದಿದ್ರು. ಆದರೆ ಈಗ ಆ ಇಬ್ಬರು ಯಾರು ಅನ್ನೋದು ಖಚಿತವಾಗಿದೆ. ಆ ಇಬ್ಬರು ಯಾರು ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಖಾಸಗಿ ಗನ್ಮ್ಯಾನ್ಗಳು ಯಾವ ರೀತಿ ಕೆಲಸ ಮಾಡಬೇಕಿದೆ, ಅವ್ರಿಗೇನು ವಿಶೇಷ ಕಾನೂನು ಇದೆಯಾ, ಅಥವಾ ಬಹುಪಾಲು ದುಡ್ಡಿರುವಂಥವ್ರು, ಜೀವ ಭಯ ಇರುವಂಥವ್ರು ಗನ್ ಲೈಸೆನ್ಸ್ ತಗೋತಾರೆ. ಆ ಲೈಸೆನ್ಸ್ ತೊಗೊಂಡವರೆಲ್ಲ ಶೂಟ್ ಮಾಡೋದಕ್ಕೆ ಯಾರು ಆದೇಶ ಕೊಡ್ತಾರೆ? ಯಾಕಂದರೆ ಇಲ್ಲಿ ಖಾಸಗಿ ಗನ್ಮ್ಯಾನ್ ತುಂಬ ಸೂಕ್ಷ್ಮವಾಗಿ ವಿಡಿಯೋ ನೋಡಿದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಿವಾಸದ ಕಡೆ ಫೈರ್ ಮಾಡ್ತಾನೆ ನಿಂತ್ಕೋತಾರೆ. ನಾಲ್ಕೈದು ಸಲ ಫೈರ್ ಮಾಡ್ತಾರೆ. ಅದು ಟರ್ಬನ್ ಸುತ್ತಕೊಂಡವರೇನೆ. ಅವ್ರು ಯಾರು? ಅವ್ರು ನಿಜವಾಗ್ಲೂ ಶೂಟ್ ಮಾಡಿದ್ದು ಇವನಿಗೆ ಬಿತ್ತ, ಇವನಿಗೆ ಬೀಳದೆ ಬೀಳದೆ ಇರಲಿ, ಅವ್ರದ್ದು ತಪ್ಪಿದೆ, ಅವರಿಗೆ ಕಾನೂನಿನ ಅಡಿಯಲ್ಲಿ, ಈ ನೆಲದ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗತ್ತೆ. ಆದರೆ ನಿಜಕ್ಕೂ ಯಾವ ಗುಂಡು, ಯಾರು ಸಿಡಿಸಿದ ಗುಂಡು ರಾಜಶೇಖರನನ್ನು ಕೊಂದಿದೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಖಾಸಗಿ ಗನ್ಮ್ಯಾನ್ಗೆ ಶೂಟ್ ಮಾಡಲು ಆದೇಶ ಕೊಟ್ಟವ್ರು ಯಾರು? ಯಾರೂ ಆದೇಶ ಕೊಡಂಗಿಲ್ಲ. ನಿಮಗೆ ಹಾಗೆ ನೋಡಿದ್ರೆ ಈ ರಾಜ್ಯದ ರಾಜ್ಯಪಾಲರು, ಮುಖ್ಯಮಂತ್ರಿ, ಕಮಿಷನರ್, ಎಸ್ ಪಿ ಇಂಥವರು ಆದೇಶ ಕೊಟ್ಟರೂ ಕೂಡ ಪೊಲೀಸರು ಸುಲಭವಾಗಿ ಆರಂಭದಲ್ಲೇ ಶೂಟ್ ಮಾಡಂಗಿಲ್ಲ. ಪೊಲೀಸರದೇ ಎಕ್ಸಾಂಪಲ್ ನೀವು ತಗೊಳ್ಳಿ. ಪೊಲೀಸರು ಮೊದಲಿಗೆ ಮೂರು ನಾಲ್ಕು ಆಪ್ಷನ್ ಇದಾವೆ ಅವ್ರಿಗೆ. ಗುಂಪನ್ನು ಚದುರಿಸೋಕೋ ಅಥವಾ ದೊಡ್ಡ ಇಂಥದ್ದೊಂದು ಗಲಭೆ ಆಗ್ತಿದೆ, ಜನರನ್ನು ಚದುರಿಸೋಕೋ, ಆ ಪರಿಸ್ಥಿತಿಯನ್ನು ತಹಬದಿಗೆ ತರಲಿಕ್ಕೋ ಮೊದಲು ವಾರ್ನಿಂಗ್ ಮಾಡಬೇಕು, ಮೈಕ್ ಹಿಡ್ಕೊಂಡು ಹೇಳಬೇಕು, ಎಲ್ಲ ನೀವು ದೂರ ದೂರ ಹೋಗಿ, ಇಲ್ಲ ನಾವು ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಸಬೇಕು. ಆ ಕೆಲಸವನ್ನು ಮಾಡ್ತಾರೆ. ವಾರ್ನಿಂಗ್ ಅಲರ್ಟ್ ಅಂತ ಅದನ್ನು ಕರೀತಾರೆ. ಎರಡನೇದು ಲಾಠಿ ಚಾರ್ಜ್ ಮಾಡಬೇಕಾಗತ್ತೆ. ಲಾಠಿ ಚಾರ್ಜ್ಗೂ ಬಗ್ಲಿಲ್ಲ ಅಂದರೆ ವಾಟರ್ ಗನ್ ಯೂಸ್ ಮಾಡ್ತಾರೆ. ವಾಟರ್ ಗನ್ಗೂ ಬಗ್ಲಿಲ್ಲ ಅಂದರೆ ಟಿಯರ್ ಗ್ಯಾಸ್ ಯೂಸ್ ಮಾಡ್ತಾರೆ. ಆ ನಂತರದಲ್ಲಿ ಗಾಳಿಲಿ ಗುಂಡಾರಿಸ್ತಾರೆ. ಅದಾದ ಮೇಲೆ ಶೂಟೌಟ್ ಆಗಬಹುದು. ಶೂಟೌಟ್ ಹ್ಯಾಕ್ ಮಾಡ್ತಾರೆ, ಅದು ಕೂಡ ಎಸ್ ಪಿ ಪರ್ಮಿಷನ್ ಬೇಕು, ಎಸ್ ಪಿಗೆ ಕಮಿಷನರ್ ಪರ್ಮಿಷನ್ ಬೇಕು. ಆ ನಂತರದಲ್ಲಿ ಇನ್ನೂ ಮೇಲೆ ಮುಖ್ಯಮಂತ್ರಿಗಳು ಆದೇಶಿಸಿರಬೇಕು, ರಾಜ್ಯಪಾಲರ ಪರ್ಮಿಷನ್ ಇರಬೇಕು. ಈ ಥರದ್ದಿದೆ, ಒಂದು ಪ್ರೋಟೋಕಾಲ್ ಇದೆ, ಫೈರ್ ಆರ್ಮ್ ಪ್ರೋಟೋಕಾಲ್ ಇದೆ. ಅದನ್ನು ಫಾಲೋ ಮಾಡ್ದೇನೆ ಇಲ್ಲಿ ಗನ್ಮ್ಯಾನ್ಗಳು ಗನ್ಮ್ಯಾನ್ಗಳು ಅವ್ರಿಗೇನು ವಿಶೇಷ ಅಧಿಕಾರ, ಯಾವ ಕಾನೂನಿನ ಅಡಿಯಲ್ಲಿ ಅವರು ಕೆಲಸ ನಿರ್ವಹಿಸ್ತಾರೆ ನೋಡಿ.
Private Securities Agencies Regulation Act two thousand five ಈ ಕಾನೂನಿನ ಅಡಿಯಲ್ಲಿ ಅವರಿಗೆ ಒಂದಷ್ಟು ಸವಲತ್ತುಗಳಿದೆ, ಶೂಟ್ ಮಾಡೋ ಸವಲತ್ತಲ್ಲ. Arms Act nineteen fifty nine, Arms Act twenty sixteen ಈ ಕಾನೂನುಗಳ ಅಡಿಯಲ್ಲಿ ಒಂದಷ್ಟು ಇತಿಮಿತಿಗಳಲ್ಲಿ ಖಾಸಗಿ ಗನ್ಮ್ಯಾನ್ಗಳು ವರ್ಕ್ ಕೆಲಸ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಆತ್ಮರಕ್ಷಣೆಗೆ ಗುಂಡನ್ನು ಹಾರಿಸಬಹುದೇ ವಿನಃ ಶೂಟ್ ಮಾಡೋ ಅಂತಹ ಯಾವುದೇ ಪರಮಾಧಿಕಾರವನ್ನು ಖಾಸಗಿ ಗನ್ಮ್ಯಾನ್ಗಳಿಗೆ ಯಾವ ಕಾನೂನು ಕೊಟ್ಟಿಲ್ಲ ಈ ನೆಲದ ಕಾನೂನು. ಅದು ಕೂಡ I P C ತೊಂಬತ್ತಾರರಿಂದ ನೂರ ಆರರ ಮಧ್ಯದ ಸೆಕ್ಷನ್ಗಳೇನಿದಾವೆ ಆ ಸೆಕ್ಷನ್ಗಳ ಅಡಿಯಲ್ಲಿ ಆತ್ಮರಕ್ಷಣೆಗೆ ಅಷ್ಟೇನೆ, ಸೆಲ್ಫ್ ಡಿಫೆನ್ಸ್ಗಷ್ಟೇನೆ ಅವರು ಗುಂಡನ್ನು ಆರಿಸ್ಬೇಕು, ಗಾಳಿಲಿ ಆರಿಸ್ಬೇಕು ಅಥವಾ ಬೆದರ್ಸೋಕೆ ಆರಿಸ್ಬೇಕು, ಶೂಟ್ ಮಾಡಲಿಕ್ಕಿಲ್ಲ. ಆದರೆ ಇಲ್ಲಿ ಆ ಟರ್ಬನ್ ಸುತ್ತಿಕೊಂಡು ಅವರಿಬ್ಬರಿದಾರಲ್ಲ, ಆ ಇಬ್ಬರನ್ನ ಪೊಲೀಸರು ಕರ್ಕೊಂಬಂದು ಕೂರಿಸ್ಕೊಂಡಿದ್ದಾರೆ. ಅವ್ರು ಯಾರು? ಅವ್ರ ಬಗ್ಗೆ ಹೇಳೋಕ್ಕೂ ಮುಂಚೆ ನಿಮಗೆ ಈ ಆಂಧ್ರ ತಮಿಳ್ ಬಳ್ಳಾರಿಯಲ್ಲಿ ಈ ಆಂಧ್ರ ಪ್ರದೇಶದ ಮಾದರಿಯ ರಕ್ತದೋಕುಳಿ ಏನು ಇವತ್ತೇ ಶುರುವಾಯ್ತಾ? ಚಾನ್ಸೇ ಇಲ್ಲ ನಿಮ್ಗೆ. ಹಾಗೆ ನೋಡಿದ್ರೆ ನಗರಸಭೆಯ ಸದಸ್ಯರಾಗಿದ್ದ ಸಿರಿವೇರಿ ಬಸವರಾಜ ಅವರಿಗೆ ಅಪಾರ ಜನಮನ್ನಣೆ ಲಭಿಸಿದ್ದ ಹಿನ್ನೆಲೆಯಲ್ಲಿ ವಿಷವಿಟ್ಟು ಕೊಲ್ಲಲಾಗಿತ್ತು ಎಂಬ ಆರೋಪ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೇ ಕೇಳಿ ಬಂದಿತ್ತು. ಅಲ್ಲಿಂದಲೇ ಶುರುವಾಗುತ್ತೆ ನೋಡಿ. ಸಿರಿವೇರಿ ಬಸವರಾಜ ಅವರಿಗಿದ್ದಂತಹ ಜನಮನ್ನಣೆ ನೋಡಿ ಅವರಿಗೆ ವಿಷ ಹಿಟ್ಟು ಕೊಂದ್ರು ಬಳ್ಳಾರಿಯ ಜನ ಮಾತಾಡ್ತಾರೆ. ಅಲ್ಲಿಂದ ಕೂಡ ರಾಜಕಾರಣದಲ್ಲಿ ಈ ರಕ್ತ ಚರಿತ್ರೆ ಶುರುವಾಗತ್ತೆ. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಮಾಜಿ ಶಾಸಕ ಟಿ ಎಚ್ ಸುರೇಶ್ ಬಾಬು ಇದ್ರಲ್ಲ, ಇದೆ ಬಿ ಶ್ರೀರಾಮುಲು ಅವರ ಅಳಿಯ, ಅವರ ತಂದೆ ರೈಲ್ವೆ ಬಾಬು ಅವರನ್ನು ಕೂಡ ರಾಜಕೀಯ ಕಾರಣದಿಂದಲೇ ಎಷ್ಟು ನಿರ್ದಯವಾಗಿ ಕೊಲ್ತಾರೆ ಅಂದರೆ ಅವರ ದೇಹದ ಒಂದು ತುಂಡು ಕೂಡ ಸಿಗದಂತೆ ಬರ್ಬರವಾಗಿ ಕೊಂದಿದ್ರು. ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಗಾಲಿ ಜನಾರ್ದನ್ ರೆಡ್ಡಿ ಅವರು ಪ್ರೆಸ್ ಮೀಟ್ ಮಾಡಿ ಈ ವಿಚಾರವನ್ನು ಹೇಳ್ತಾರೆ. ಯಾಕೆಂದರೆ ಇದೇ ಶ್ರೀರಾಮುಲು ಅವರ ಸ್ಥಿತಿ ಹೇಗಿತ್ತು, ಎಂತಹ ಸ್ಥಿತಿಲಿ ಬಂದಿದ್ರು, ಎಷ್ಟೆಷ್ಟು ಚಾಕು ಚೂರಿ ಕೊಡ್ಲಿ ಇಟ್ಕೊಂಡ್ ಬಂದಿದ್ರು ನನ್ನ ಹತ್ರ ಅನ್ನೋದನ್ನ ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಅದಾದ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಅಲ್ಲಿನ ಪಾಲಿಕೆ ಸದಸ್ಯ, ಮಾಜಿ ಸದಸ್ಯ ದಿವಂಗತ ಕುಮಾರಸ್ವಾಮಿ ಅವರ ಪುತ್ರ ರಾಘವೇಂದ್ರ ಅವರನ್ನೂ ಕೂಡ ಹಾಡ ಹಗಲೇ ನಡು ರಸ್ತೆಯಲ್ಲಿ ಮಚ್ಚಿಂದ ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ಗಂಭೀರ ಆರೋಪ ಇದೆ ಬಿ ಶ್ರೀರಾಮುಲು ಅವ್ರ ಮೇಲೆ ಬಂದಿರುತ್ತೆ. ಅವತ್ತು ನಾನು ಮಾತಾಡಿದ್ದೆ ರಾಮುಲು ಬಗ್ಗೆ ಅನ್ನೋದನ್ನೇ ಗಾಲಿ ಜನಾರ್ದನ್ ರೆಡ್ಡಿ ಅವರು ಇತ್ತೀಚೆಗೆ ಹೇಳ್ಕೊಂಡಿದ್ರು. ಎರಡ್ ಸಾವಿರದ ಏಳರಲ್ಲಿ ಬಳ್ಳಾರಿಯ ಮಹಾನಗರ ಪಾಲಿಕೆಯ ಮೊದಲ ಚುನಾವಣೆಯ ವೇಳೆ ವಿದ್ಯಾನಗರದಲ್ಲಿ ಫೈರಿಂಗ್ ಆಗಿತ್ತು. ಜೆ ಡಿ ಎಸ್ನವರು ನಮ್ಮ ಮೇಲೆ ಫೈರಿಂಗ್ ಮಾಡಿಸ್ತಿದ್ದಾರೆ ಅಂತ ಗಾಲಿ ಜನಾರ್ದನ್ ರೆಡ್ಡಿ ಅವರೇ ಅವತ್ತು ಗಂಭೀರ ಆರೋಪ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರಿಮಾರಮ್ಮ ದೇವಸ್ಥಾನದ ಬಳಿ ನಡೆದಂತಹ ಕೊಲೆಯೊಂದರಿಂದ ಸರಣಿ ಕೊಲೆಗಳು ನಡೀತವೆ. ಆ ಪ್ರಕರಣದಲ್ಲಿ ಜೈಲು ಸೇರಿ ಪೆರೋಲ್ ಮೇಲೆ ಬಂದಿದ್ದ ಉರುಕುಂದಪ್ಪ ಎಂಬ ಆರೋಪಿಯನ್ನ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ನಿರ್ದಯವಾಗಿ ಕೊಲೆ ಮಾಡ್ತಾರೆ. ಬಳಿಕ ಗುಗ್ರಹಟ್ಟಿ ಡಾಬಾದಲ್ಲಿ ಬಿಜೆಪಿ ಮುಖಂಡ ಕರಿಮಾರಮ್ಮ ಗುಡ್ಡ ರಮೇಶ್, ದೇವಿನಗರದಲ್ಲಿ ನರಮಟ್ಟ ಯಲ್ಲಪ್ಪನನ್ನ ಕೊಲೆ ಮಾಡಲಾಗಿತ್ತು. ಈಗ ವಾಲ್ಮೀಕಿ ಪುತ್ಥಳಿ ಅನಾವರಣದ ಸಂದರ್ಭ, ಬ್ಯಾನರ್ ಅಳವಡಿಸುವಂತಹ ಸಂದರ್ಭದಲ್ಲಿ ಸಣ್ಣ ಗಲಾಟೆ, ದೊಡ್ಡವರಾಗ್ತಿದ್ರು ಗಾಲಿ ಜನಾರ್ದನ್ ರೆಡ್ಡಿ, ಬಿಡ್ರಿ ಬ್ಯಾನರ್ ತಾನೇ ಕಟ್ಕೊಂಡೋಗ್ರಿ ಅಂತ ಅಂದಿದ್ರೆ. ರಾಮುಲು ಅವರು ಕೂಡ ವಾಲ್ಮೀಕಿ ಅಜ್ಜ ಇದ್ದಾನೆ ಫೋಟೋದಲ್ಲಿ, ಇನ್ನು ಉಳಿದವ್ರ ನಾಯಕರು ಯಾರೇ ಇರ್ಬೋದು ನಮ್ಮ ವಿಪಕ್ಷದವರು, ಬಿಟ್ಬಿಡಿ ಬ್ಯಾನರ್ ಕಟ್ಲಿ ಅಂತ ಬಿಟ್ಟಿದ್ದಿದ್ರು ಕೂಡ ರಾಮುಲು ಎಲ್ಲೋ ಹೋಗ್ತಿದ್ರು. ಆದರೆ ಸಣ್ಣ ವಿಚಾರಕ್ಕೆ ಇವರು ಇಷ್ಟೆಲ್ಲ ಎಗರಾಡ್ತಿದ್ದಾರೆ, ಇಷ್ಟೆಲ್ಲ ಗಲಾಟೆ ಮಾಡ್ಕೋತಿದ್ದಾರೆ. ಈ ಎರಡೂ ಕಡೆಯವ್ರೇನು ಸಾಚಗಳಿಲ್ಲ, ಇಬ್ಬರೂ ಕೂಡ ಕಲ್ಲು ದೊಣ್ಣೆ ಮಚ್ಚು ಎಲ್ಲ ಇಟ್ಕೊಂಬಂದಿರೋ ವಿಜುವಲ್ಗಳಲ್ಲೆಲ್ಲ ಇದೆ. ಈ ಕಲ್ಲುಗಳು ತಂದಾಗ ಪೊಲೀಸರು ತಹಬದಿಗೆ ತರೋಕಾಗದೆ ತುಂಬ ಒದ್ದಾಡಿರೋದು ಕೂಡ ನಮಗೆ ಕಾಣಿಸುತ್ತೆ. ನೋಡಿ, ಇಲ್ಲಿ ಈ ಪ್ರಕರಣದಲ್ಲಿ ತುಂಬ ಸ್ಪಷ್ಟವಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವಂತಹ ವಿಡಿಯೋಗಳನ್ನು, ಇವೆಲ್ಲವನ್ನೂ ಕೂಡ ಸುಮಾರು ಹದಿನೈದು ವಿಡಿಯೋಗಳನ್ನು ಪೊಲೀಸರು ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಶಾಸಕರ ಗನ್ಮ್ಯಾನ್ಗಳೂ ಸೇರಿ ಹಲವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಿದ್ದಾರೆ. ಈ ಗಲಾಟೆ ವೇಳೆ ಫೈರಿಂಗ್ ಮಾಡಿದ್ದಾರೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಸತೀಶ್ ರೆಡ್ಡಿ ಅವರ ಬೆಂಬಲಿಗ ಇದ್ದಿರಬಹುದು. ಇಬ್ಬರು ಖಾಸಗಿ ಗನ್ಮ್ಯಾನ್ಗಳನ್ನು ಈಗ ವಶಕ್ಕೆ ತಗೊಂಡು ವಿಚಾರಣೆ ಮಾಡ್ತಿರುವಂಥದ್ದು. ಇವು ಈ ಪೈಕಿ ಇಬ್ರು ಟರ್ಬನ್ ಕಟ್ಕೊಂಡಿದ್ದವರು ಅಂತ ಹೇಳಿದ್ನಲ್ಲ, ಉತ್ತರ ಭಾರತದ ಪಂಜಾಬ್ ಮೂಲದ ಬಲ್ವಿಂದರ್ ಸಿಂಗ್ ಹಾಗೂ ಮಹೇಂದ್ರ ಸಿಂಗ್ ಅವರನ್ನ ಬ್ರೂಸ್ಪೇಟೆ ಪೊಲೀಸರು ಈಗಾಗಲೇ ಶನಿವಾರ ವಶಕ್ಕೆ ಪಡ್ಕೊಂಡು ವಿಚಾರಣೆಗೊಳಪಡಿಸಿದ್ದಾರೆ. ಗಲಾಟೆಯಲ್ಲಿ ಓಪನ್ ಫೈರ್ ಮಾಡಿರುವ ಮತ್ತೊಬ್ಬ ಗನ್ಮ್ಯಾನ್ ಗಾಯಾಳು ಶಾಸಕ ನಾರಾ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕೈದೊ ಕರೆದೊಯ್ದಿರುವ ಹಿನ್ನೆಲೆಯಲ್ಲಿ ವಾಪಸ್ ಬಂದ ಬಳಿಕ ವಶಕ್ಕೆ ಪಡೆದು ವಿಚಾರಣೆಗೊಳಪಡಿಸುವ ಸಾಧ್ಯತೆ ಇದೆ. ಸತೀಶ್ ರೆಡ್ಡಿ ಜೊತೆಗೆ ಇಬ್ಬರು ಖಾಸಗಿ ಅಂಗರಕ್ಷಕರು ಬೆಂಗಳೂರಲ್ಲೇ ಇದ್ದಾರೆ ಅನ್ನುವಂತಹ ಮಾಹಿತಿ ಇರೋ ಸಂದರ್ಭದಲ್ಲಿ ಈ ಪ್ರಕರಣ ಏನು ದಾಖಲಾಗಿದೆ, ಕೆಲ ಆರೋಪಿಗಳು ನಗರದ ಪ್ರಭಾವಿ ರಾಜಕೀಯ ಮುಖಂಡರ ಮನೆಯಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಅಲ್ಲಿಗೆ ತೆರಳಿ ಬಂಧಿಸಲು ಪೊಲೀಸರು ಮೇಲಾಧಿಕಾರಿಗಳ ಜೊತೆ ಚರ್ಚಿಸ್ತಿದ್ದಾರೆ. ಇಂತಹ ಸಂದರ್ಭದಲ್ಲೇ ಖಾಸಗಿ ಗನ್ಮ್ಯಾನ್ಗಳಿಗೆ ಶೂಟ್ ಮಾಡೋ ಆದೇಶ ಕೊಟ್ಟವ್ರು ಯಾರು? ಅವ್ರ ಓನರ? ಓನರ್ ಕೊಡೋದಕ್ಕೆ ನಾಲ್ಕು ಕಾಣಿನೂ ಆ ಕಾನೂನಿನಲ್ಲಿ ಅವರಿಗೆ ಅವಕಾಶನೇ ಇಲ್ಲ. ಸೆಲ್ಫ್ ಡಿಫೆನ್ಸ್ಗೋಸ್ಕರ ತೊಂಬತ್ತು ಅದೇ I P C ತೊಂಬತ್ತಾರರಿಂದ ನೂರ ಆರರ ಮಧ್ಯೆ ಏನೆಲ್ಲ ಸೆಕ್ಷನ್ಗಳಿದ್ದಾವೆ, ಆ ಸೆಕ್ಷನ್ಗಳ ಅಡಿಯಲ್ಲಿ ಆತ್ಮರಕ್ಷಣೆಗೋಸ್ಕರ ಬಳಸಬಹುದೇ ವಿನಃ ಗಾಳಿಲಿ ಗುಂಡಾರಿಸೋದು ಎದೆಗಲ್ಲ, ಬೆನ್ನಿಗಲ್ಲ. ಇಲ್ಲಿ ಅಕ್ಷರಶಃ ಎರಡೂ ಕಡೆಯವ್ರದ್ದು ತಪ್ಪಿದೆ. ಇಲ್ಲಿ ಯಾರು ಸಾಚಗಳೇನಿಲ್ಲ. ಪ್ರವೋಕ್ ಮಾಡಿದ್ಯಾರು ಅಂತ ಹೇಳಬಹುದು. ಪ್ರವೋಕ್ ಮಾಡಿದ್ರು ಅಂತ ನೀವು ಹೋಗಿ ಹೆಗ್ರ ಬಿದ್ದರೆ ನಿಮ್ಮನ್ನು ದೊಡ್ಡವರು ಅಂತಾರೋ ದಡ್ರು ಅಂತಾರೋ, ತುಂಬ ಸೂಕ್ಷ್ಮವಾದ ವಿಚಾರ.
ಆ ಕೂಡಲೇ ನೂರು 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 ಜನ ಒಬ್ಬ ನಟನ ಬಗ್ಗೆ ಹೇಳ್ತಾರೆ, ಅವ್ನು ಮಾಡಿದ ತಪ್ಪು ಅಂತ. ಆಯಿತು, ಪ್ರೊವೋಕ್ ಮಾಡಿದ್ದು ತಪ್ಪು, ಎರಡೂ ತಪ್ಪೆ. ಆದರೆ ದೊಡ್ಡವನಾಗಬೇಕು ಅಂದರೆ ದೊಡ್ಡ ರೀತಿಯಲ್ಲಿ ವರ್ತಿಸ್ಬೇಕು. ಅಲ್ಲಿ ಬ್ಯಾನರ್ ಕಟ್ಟಿ ಇದು ಮಾಡಿದ್ದಾರೆ ಅಂದರೆ ಕಂಪ್ಲೇಂಟ್ ಮಾಡಿ ದೊಡ್ಡ ಮಟ್ಟದಲ್ಲಿ ಅದನ್ನು ತೆಗ್ಸೋಂಗಿದ್ರೆ ತೆಗೆಸ್ಬಿಡಬಹುದಿತ್ತು. ಅಥವಾ ಬೇಡ ಬಿಡಪ್ಪ, ಅಲ್ಲಿ ದೊಡ್ಡ ಮಹರ್ಷಿ ಫೋಟೋ ಇದೆ, ಇನ್ನು ಉಳಿದವ್ರು ಸಣ್ಣವರು ಇದ್ದಾರೆ ಅಂತ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರು ಕೇಸ್ ಕ್ಲಿಯರ್ ಆಗ್ತಿತ್ತು, ಅದೇನು ದೊಡ್ಡದಾಗ್ತಿರ್ಲಿಲ್ಲ. ಅವ್ರು ಬೇಕಂತ ಕಾಲು ಕೆರ್ಕೊಂಡ್ ಬಂದರು ಅಂತ ನಾವು ಕೆಲ್ ಕಾಲು ಕೆರ್ಕೊಂಡೇ ಹೋದರೆ ನಾವ್ಯಾವ ಸೀಮೆ ದೊಡ್ಡವ್ರಾಗ್ತೀವಿ? ಮೂವತ್ತು ವರ್ಷದ ರಾಜಕಾರಣ ಹುಣಸೆ ಹುಳಿ ತೊಳೆದಂಗಾಗುತ್ತೆ, ಹೊಳೆಯಲ್ಲಿ ಮುಗಿಯುತ್ತಲ್ಲ. ಇಲ್ಲಿ ಅದು ಬಲ್ವಿಂದರೋ ಸುಖ್ವಿಂದರೋ ಎಕ್ಸ್ ವೈ ಝೆಡ್ಡೋ ಯಾರೋ ಅವರು ತಪ್ಪು ಮಾಡಿದರೆ ಅವ್ರು ಖಂಡಿತ ಈ ನೆಲದ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗತ್ತೆ. ಇಲ್ಲಿ ಪ್ರಕರಣದ ಆರಂಭದಿಂದ ಅಂತ್ಯದ ತನಕ ಸಾಕಷ್ಟು ಲೂಫೋಲ್ಗಳು ಎರಡೂ ಕಡೆಯವರು ಮಾಡ್ಕೊಂಡಿದ್ದಾರೆ. ಇಬ್ಬರಿಗೂ ಕೂಡ ಸಮ ಪ್ರಮಾಣದಲ್ಲಿ ಶಿಕ್ಷೆ ಆದರೂ ಅಚ್ಚರಿ ಇಲ್ಲ. ಆದರೆ ಯಾರ ಗುಂಡಿನಿಂದ ರಾಜಶೇಖರ್ ಸತ್ತ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ರೈಲ್ವೆ ಬಾಬು, ರಾಘವೇಂದ್ರ, ಹೀಗೆ ಸಾಕಷ್ಟು ಜನ ಹೋದ್ರಲ್ಲ, ಏನು ಸಿಕ್ತು? ಅವರಿದ್ದಾಗ ಇವ್ರ ಕಡೆಯವರು, ಇವರಿದ್ದಾಗ ಅವ್ರ ಕಡೆಯವರು. ಅತ್ಯಂತ ನೀಚತನದ ರಾಜಕಾರಣ ಅಲ್ಲಿ ನಡೀತಿದೆ. ಅಂತಹ ರಾಜಕಾರಣಿಗಳನ್ನು ಬೆಂಬಲಿಸೋದು, ಅಂತಹ ರಾಜಕಾರಣಕ್ಕೆ ಪ್ರೋತ್ಸಾಹಿಸೋದು, ಅಂಥವರನ್ನೇ ಮತ್ತೆ ಮತ್ತೆ ಗೆಲ್ಲಿಸೋದು ಶತಮೂರ್ಖತನದ ಪರಮಾವಧಿ. ಯೋಚನೆ ಮಾಡಬೇಕು. ಬುದ್ಧಿವಂತರನ್ನ, ವಿದ್ಯಾವಂತರನ್ನ, ಸಂಯಮಿಗಳನ್ನು, ಚೆನ್ನಾಗಿ ಜನಮ ಜನರ ನಾಡಿ ಮಿಡಿತ ಗೊತ್ತಿರುವಂಥವರನ್ನ ಗೆಲ್ಸ್ಕೋಬೇಕು. ಇಲ್ಲ ಅಂದರೆ ಇದೇ ಮುಂದುವರಿಯುತ್ತೆ. ಬಳ್ಳಾರಿಗಷ್ಟೇ ಸೀಮಿತವಾಗಿರೋ ಇದು ಇನ್ನೂ ಮುಂದೆ ಮುಂದೆ ವ್ಯಾಪಿಸಬಾರ್ದು ಅಂದರೆ ಅಲ್ಲಿಂದ ಬರೋ ಬೇರೆ ರಾಜಕಾರಣಿಗಳಿಗೆ, ಗಂಗಾವತಿಲಿ ಗೆಲ್ಸಿದಾರಲ್ಲ, ಚಿತ್ರದುರ್ಗದಲ್ಲಿ ಗೆಲ್ಸಿದ್ರಲ್ಲ ಲಾಸ್ಟ್ ಟೈಮು, ಆ ಥರ ಅಲ್ಲಿಂದ ಬರೋರ್ನ ಗೆಲ್ಸೋದಕ್ಕಿಂತ ಸುಮ್ಮನೆ ಇರೋದು ಉತ್ತಮ. ಇಲ್ಲಾಂದ್ರೆ ಆ ರಕ್ತ ರಾಜಕಾರಣ ಇಡೀ ರಾಜ್ಯಕ್ಕೆ ವ್ಯಾಪಿಸಬಹುದು. ಈ ತೊಳೆದು ಅಲ್ಲೇ ಮೂಲೆಯಲ್ಲಿ ಇಟ್ಟು ಬರೋದು ಒಳ್ಳೇದು ಇಂಥವನ್ನೆಲ್ಲ. ನೀವೇನಂತೀರಾ? ಕಮೆಂಟ್ ಮಾಡಿ.